ನಮಸ್ಕಾರ. ಈಗಿನ ಸಮಯದೊಳಗೆ ಹರ ವ್ಯಕ್ತಿ ಮೇಧಾವಿ ಭಾಳ ಚಂದ ಇರಬೇಕು, ನೆನಪು ಶಕ್ತಿ ಭಾಳ ಇರಬೇಕು. ಯಾಕಂತ ಕೇಳಿದ್ರೆ ನೆನಪಿನ ಶಕ್ತಿ ಯಾರ್ದು ಚಂದ ಇತ್ತು ಲೋಕದಾಗ ಅವ್ರು ಭಾಳ ಹೆಸರು ಪಡ್ಕೊಂಡು ಹೋಗ್ಯಾರ. ಯಾಕಂತ ಕೇಳಿದ್ರೆ ನಾವೆಲ್ಲ ಅಂತೀವಿ ಬಾದಾಮ್ ಖಾರಿ ತಿಂದರೆ ನಮ್ಮದು ಮೇಧಾವಿ ಬೆಳೀತದೆ ಅಂತೇಳಿ. ಓಕೆ, ಇಲ್ಲ ಅಂತಿಲ್ಲ. ಯಾವ ತೀಜಿಗೆ ನಾವು ಅಲ್ಲಾಗ ಬರಲ್ಲ. ಯಾಕಂದ್ರೆ ಯಾರು ವಿಶ್ವಾಸ ವಿಶ್ವಾಸ ಫಲ ಇರ್ತದೆ. ವಿಶ್ವಾಸ ಇನ್ಸಾನ್ ಸೆ ಬಡ, ವಿಶ್ವಾಸ ಭಗವಾನ್ ಸೆ ಬಡ, ವಿಶ್ವಾಸ ವಿಶ್ವಾಸ ಬಡ ಹೈ. ವಿಶ್ವಾಸ ಡಿಪೆಂಡ್ ಇರ್ತದೆ. ಬಟ್ ಎಲ್ಲಕ್ಕಿಂತ ಚಂದ ಅದ ಬಟ್ಟಿಗೆ ನಾವು ದಿನ ಏಟ್ ನಡಿತೇವೆ ಒಂದು 2 ಮಿನಿಟ್ ಅದ ಬಟ್ಟಿಗೆ ರಿವರ್ಸ್ ನಡಿಬೇಕು. ರಿವರ್ಸ್ ನಡಿಬೇಕು, ಇದನ್ನು ಭಾಳ ಫಾಯ್ದೆ ಕೊಡ್ತದೆ. ಒಂದು ಕೈ ರಿವರ್ಸ್ ಈ ಟೈಪ್ ಮಾಡ್ತಿರ್ಬೇಕು. ಹಿಂಗೆ ಮಾಡಿದ್ರೆ ನಮ್ಮ ಮೈಂಡ್ ನಡೀತದೆ, ಉಲ್ಟಾ ಈ ಟೈಪ್ ಮೈಂಡ್ ಹೋಗ್ತಾ ಇರ್ತದೆ. ಆನಂತರ ರಿವರ್ಸ್ ನಡಿಬೇಕು ನೋಡಿ. ರಿವರ್ಸ್ ನಡೆದ್ರೆ ನಮ್ಮ ಜೀವನದೊಳಗೆ ಭಾಳ ನೆನಪು ಬರ್ತದೆ, ಭಾಳ ಚಂದ ಇರ್ತದೆ. ಅದ್ರ ಬಟ್ಟಿಗೆ ನೀವು ರಿವರ್ಸ್ ನಾವು ನಡಿತೇವೆ ಅಂದ್ರೆ ದಿನ ಒಂದು 1 ಮಿನಿಟ್ ಛತ್ತಿ ಮನೆ ಆಗಲಿ ಮನ್ಯಾಗಾಗಲಿ ಎಲ್ಲಕ್ಕಿಂತ ಸೂಪರ್ ನೆನಪು ಶಕ್ತಿ ಬಡಿಸ್ಬೇಕಾದ್ರೆ ಕುಂತು ನೀರು ಕುಡ್ರಿ ಹತ್ತತ್ರ ಮುಂಜಾನೆ ಮುಂಜಾನೆ. ಆನಂತರ ಸೆಕೆಂಡ್ ಹಚ್ಚನ ಹುಲ್ಲಲ್ಲಿ ಸಿಕ್ತಂದ್ರೆ ರಿವರ್ಸ್ ನಡ್ರಿ. ಇದು ನೆನಪು ಶಕ್ತಿ ಭಾಳ ಚಂದ ಇರ್ತದೆ, ಮಾಡಿ ನೋಡಿರಿ. ನಮಸ್ಕಾರ.